ಪಾಟೀಲ್ ಪ್ಲಾನೆಟ್ನಲ್ಲಿ ವಾಸಿಸ್ತಿರ್ತಕ್ಕಂಥ ಎಲ್ಲ ಆ, ಬಂಧುಗಳಲ್ಲಿ ಒಂದು ವಿನಂತಿ. ನಾನು Mallayya Mathapati, C P I Gol Gumbaz. ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗಾಗಲೇ ವಿಜಯಪುರ ಶಹರದಲ್ಲಿ ಚಡ್ಡಿ ಗ್ಯಾಂಗ್ ಅಂತ ಹೇಳಿ ಒಂದು ಕಳ್ಳತನ ಮಾಡುವ ಗ್ಯಾಂಗ್ ಬಂದತೆ. ಅದಕ್ಕೆ ತಮ್ಮಲ್ಲಿ ಒಂದು ವಿನಂತಿ ಏನಂತಂದ್ರೆ, ಆ ಚಡ್ಡಿ, ಮಂಕಿ ಕ್ಯಾಪ, ಬನಿಯನ್ ಹಾಕಿರ್ತಕ್ಕಂಥ ಒಂದು ನಾಲ್ಕೈದು ಮಂದಿ ಜನ ಗ್ರೂಪ್ ಇರ್ತೈತೆ ಅಥವಾ ಎಂಟು ಮಂದಿ ಗ್ರೂಪ್ ಇರುತ್ತೆ. ಆ ರೀತಿ ಏನಾದರೂ ತಮಗೆ ಕಂಡು ಬಂದ್ರಂತಂದ್ರೆ ದಯವಿಟ್ಟು nine four eight zero eight zero four two double G zero, ನಮ್ಮ ಕಂಟ್ರೋಲ್ ರೂಮ್ ಇದು, ಇಲ್ಲಿಗೆ ತಿಳಿಸ್ಲಿಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮತ್ತು ತಮ್ಮ ಬಿಜಾಪುರದಲ್ಲಿ ಇರ್ತಕ್ಕಂಥ ಎಲ್ಲ ರಿಲೇಟಿವ್ಸ್ ಇದ್ರಂತಂದ್ರೆ ಅವ್ರಿಗೊಂದು ಮೆಸೇಜ್ ಹಾಕಿ, ಯಾವುದೇ ರೀತಿಯಾದ ಅಲಕ್ಷ್ಯತನ ಅಥವಾ ನಿರ್ಲಕ್ಷ್ಯತನ ತೋರಿಸೋದು ಬೇಡ. ಆ, ಈ ಬಗ್ಗೆ ಇಮಿಡಿಯೇಟ್ಲಿ ಪೊಲೀಸ್ ಠಾಣೆಗೆ ಅಥವಾ ಕಂಟ್ರೋಲ್ ರೂಮ್ಗೆ ಅಥವಾ ಒನ್ ಒನ್ ಟೂಗೆ ಕರೆ ಮಾಡಿ ಆ, ತಿಳಿಸ್ಲಿಕ್ಕೆ ತಮ್ಮಲ್ಲಿ ಆ, ವಿನಂತಿ ಮಾಡ್ಕೋತೀನಿ. Thank you.